ಮಧ್ಯ ಕರ್ನಾಟಕದ ಬಹುದೊಡ್ಡ ನೀರಾವರಿ ಜಲಾಶಯ. ಇಲ್ಲಿಂದ ಅಪ್ಪರ್ ಭದ್ರಾ ಮಾಡಿ ಚಿತ್ರದುರ್ಗ ಮತ್ತು ತುಮಕೂರಿಗೂ ತುಂಗಾದಿಂದ ಭದ್ರಾಕ್ಕೆ ಪಂಪ್ ಮಾಡಿ ಬ್ಯಾಲೆನ್ಸಿಂಗ್ ರಿಸರ್ವರ್ ಮೂಲಕ ಅತಿ ದೊಡ್ಡ ಬರ್ ಬಯಲುಸೀಮೆ ಈ ಪ್ರದೇಶಕ್ಕೆ ನೀರು ಕೊಡೋ ರೀತಿ ಇಂಥ ಜಲಾಶಯವನ್ನು ಇದು ಡ್ಯಾಮಿನ ಬಫರ್ ಝೋನ್ ವ್ಯಾಪ್ತಿನಲ್ಲಿ, ಅಂದರೆ ಡ್ಯಾಮಿನಿಂದ ಐನೂರು ಮೀಟ್ರ್ವರೆಗೆ ಕಟ್ಟಡಗಳಾಗಲಿ, ವಸತಿ ಗೃಹಗಳನ್ನಾಗಲಿ, ಕಚೇರಿಗಳನ್ನಾಗಲಿ ಯಾವುದೇ ಜಾ ಕೆಲಸವನ್ನು ಮಾಡುವ ಹಾಗೆ ಇಲ್ಲ ಬಫರ್ ಝೋನಲ್ಲಿ. ಅದನ್ನು ವಯಲೇಟ್ ಮಾಡಿ ಹದಿನಾರು ಎಕರೆ ಪ್ರದೇಶದಲ್ಲಿ ಜಲ್ ಜೀವನ್ ಮಿಷನ್ನಿನ ವ್ಯಾಪ್ತಿನಲ್ಲಿ ನೀರಿನ ಶುದ್ಧೀಕರಣ ಘಟಕವನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಅವೈಜ್ಞಾನಿಕ ಮತ್ತು ಜಲಾಶಯಕ್ಕೆ ಮುಂದಿನ ದಿನಮಾನಗಳಲ್ಲಿ ಅಪಾಯದ ಸಂಚು ಇದೆ. ಆದ್ದರಿಂದ ಕೂಡಲೇ ನಮ್ಮ ರಾಷ್ಟ್ರೀಯ ನೀರಾವರಿ ನೀತಿಯ ಪ್ರಕಾರ ಜಲಾಶಯದ ವ್ಯಾಪ್ತಿಯನ್ನು ಸಂರಕ್ಷಿತ ಪ್ರದೇಶದಲ್ಲಿ ಈ ಕೆಲಸವನ್ನು ಸ್ಟಾಪ್ ಮಾಡಿ ನಿಲ್ಲಿಸಿ ಜಲ್ ಜೀವನ್ ಮಿಷನ್ಗೆ ಶುದ್ಧೀಕರಣ ಘಟಕಕ್ಕೆ ಬೇರೆ ಕಡೆಯಿಂದ ಅವರು ಮಾಡಿ ನೀರು ತಗೊಂಡೋಗೋದಕ್ಕೆ ನಮ್ದೇನು ಅಭ್ಯಂತರವಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭ ಸ್ಪಷ್ಟಪಡಿಸ್ತಾ, ಮಾನ್ಯ ಕೇಂದ್ರ ಸರ್ಕಾರದ ನೀರಾವರಿ ಮಂತ್ರಿಗಳು, ಕರ್ನಾಟಕ ಸರ್ಕಾರದ ನೀರಾವರಿ ಮಂತ್ರಿಗಳು ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವಿನಂತಿ ಮಾಡ್ತೇನೆ, ಈ ಜಲಾಶಯ ಸಂರಕ್ಷಣೆ ಪ್ರದೇಶವಾದ್ದರಿಂದ ಕೂಡಲೇ ಇಲ್ಲಿ ನೀರಿನ ಶುದ್ಧೀಕರಣವನ್ನು ಘಟಕವನ್ನು ನಿಲ್ಲಿಸಿ ಮಾಡಬೇಕು. ಇಲ್ಲಿ ನಮ್ಮ ನೀರಾವರಿ ಇಲಾಖೆ ಒಂದು ನೋಟಿಸನ್ನು ಕೊಟ್ಟಿದೆ. ನಿನ್ನೆ ದಿನ ನಾಲ್ಕನೇ ತಾರೀಕು ನೀರಾವರಿ ಇಲಾಖೆಯಿಂದ ಜಲ್ ಜೀವನ್ ಮಿಷನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆ ನೀರ ಕೆಲಸವನ್ನು ಟು ಸ್ಟಾಪ್ ವರ್ಕ್ ನೋಟಿಸನ್ನು ಕೊಟ್ಟಾಗಿದೆ. ಈ ನೋಟಿಸನ್ನು ಧಿಕ್ಕರಿಸಿ ಇವತ್ತು ಕೆಲಸ ಮುಂದುವರೆದಿರೋದು ನೋಡಿದರೆ ಅವರು ಕೆಲಸ ನಿಲ್ಲಿಸುವ ಮುನ್ಸೂಚನೆಗಳು ಕಾಣ್ತಾ ಇಲ್ಲ. ಆದ ಕಾರಣ ನಾವು ಇವತ್ತಿನಿಂದ ಅಹೋರಾತ್ರಿ ನಿರಂತರ ಧರಣಿಯನ್ನು ಸರಣಿ ಆಧಾರದ ಮೇಲೆ ಪ್ರತಿ ಹಳ್ಳಿಗಳಿಂದ ರೈತರು ಇಲ್ಲಿ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭಿಸ್ತಿದ್ದೇವೆ. ಎಲ್ಲಿವರೆಗೂ ಕರ್ನಾಟಕ ಸರ್ಕಾರ, ಭಾರತದ ನೀರಾವರಿ ಮಂತ್ರಿಗಳಿಂದ ಸೂಚನೆ, ನಾವು ಭದ್ರ ಸಂರಕ್ಷಣೆಗೆ ಬದ್ಧರಾಗಿದ್ದೇವೆ ಅನ್ನುವಂಥ ಮಾಹಿತಿ ಸಿಗೋವರೆಗೆ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸ್ತೇವೆ. ಚಿಕ್ಕಮಗಳೂರು ಜಿಲ್ಲೆ, ದಾವಣಗೆರೆ, ಚಿತ್ರದುರ್ಗ ಮತ್ತು ಶಿವಮೊಗ್ಗ ಜಿಲ್ಲೆ ನಾಲ್ಕು ಜಿಲ್ಲೆಯ ರೈತರು ಚಳುವಳಿಯಲ್ಲಿ ನಿರಂತರವಾಗಿ ಭಾಗವಹಿಸ್ತೇವೆ. ಈ ಭದ್ರಾ ಜಲಾಶಯವನ್ನು ಜೋಪಾನ ಮಾಡ್ತೇವೆ. ಯಾಕೆಂದರೆ ಭದ್ರಾ ಜಲಾಶಯದ ವ್ಯಾಪ್ತಿನಲ್ಲಿ ಸುಮಾರು ಐದು ಲಕ್ಷ ಎಕರೆ ಜಮೀನು ನೀರಾವರಿಯಾಗಿದೆ.
ಅಲ್ಲಿ ತೋಟಗಳು, ಭತ್ತ, ಆಹಾರ ದವಸ ಧಾನ್ಯಗಳನ್ನು ಬೆಳೀತಕ್ಕಂಥ ಬಹಳ ದೊಡ್ಡ ವಿಸ್ತಾರವಾದ ಜಾಗ ಇದೆ. ಮತ್ತು ಬಯಲುಸೀಮೆಗೆ ಕುಡಿಯುವ ನೀರನ್ನು ಸಾಗಿಸ್ತಕ್ಕಂಥ ಅತ್ಯಂತ ದೊಡ್ಡ ಜಲಾಶಯ ಇದು ಮಧ್ಯ ಕರ್ನಾಟಕದಲ್ಲಿ. ಆದ್ದರಿಂದ ಜಲಾಶಯವನ್ನು ಸಂರಕ್ಷಣೆ ಮಾಡುವುದೇ ಹೊರತು ಸರ್ಕಾರವನ್ನು ಮುಜುಗರಕ್ಕೆ ಕಳಿಸ್ತಕ್ಕಂಥ ಉದ್ದೇಶ ನಮ್ಮದಲ್ಲ. ಕೂಡಲೇ ಸರ್ಕಾರಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೇನೆ ಟು ಸ್ಟಾಪ್ this progress. ದೇಶದ ಸಂಪತ್ತು.
ಭದ್ರಾ ಜಲಾಶಯ. ಊಟ ಇದೆ, ಊಟದ ವ್ಯವಸ್ಥೆ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ಊಟ ಮಾಡಿ ಧರಣಿ.